Hi guys, welcome or welcome back to our YouTube channel. ಹೆಂಗದಿರೆಲ್ಲರೂ? I hope ನೀವು ಆರಾಮದಿರಂತ ಅನ್ಕೊಂತೀನಿ. ನಾವು ಮಸ್ತ್ ಅದೀವಿ. ಇವತ್ತು ಒಂದೇ ಸತಿ ನೈಟ್ ಸ್ಟಾರ್ಟ್ ಮಾಡತ್ತೀವಿ ವಿಡಿಯೋನ, ಏನು ಅಡುಗೆ ಮಾಡೋದು ಏನು ಅಂತಂದು. ಅವರು ಇಲ್ಲೇ ಇದ್ದಾರೆ. ಇವಾಗ ಜಸ್ಟ್ ಚಹಾ ಕುಡಿದ್ವಿ, ಮೂವಿ ನೋಡ್ಕೊಂಡು ಕುಂತಿದ್ವಿ. ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ. ಅದಕ್ಕೆ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀವಿ. ಡ್ಯೂಟಿ ಒಳಗಿಂದ ಏನೂ ಮಾಡಿಲ್ಲ, ಬರೀ ದಿನ ದಿನ ಅದೇ ಏನು ತೋರಿಸೋದು ಅಂತ ಏನೂ ಮಾಡ್ಕೊಂಡಿಲ್ಲ. ಸೊ ಈಗ ಅಡುಗೆ ಏನು ಮಾಡತ್ತೈತಂದ್ರೆ kadalebele Vada, ಆಮೇಲೆ palak palava ಮಾಡತ್ತೀನಿ. ಸೊ ಅದೇನು ರೆಸಿಪಿ ರೆಸಿಪಿ ತೋರಿಸ್ತೀನಿ, ರೆಸಿಪಿ ತೋರ್ಸೋಣ. ಹ್ಞೂ ರೆಸಿಪಿ ತೋರಿಸ್ತೀನಿ. ಇವಾಗ ವಡದ ಆಲ್ರೆಡಿ ನಾನು ಹಿಟ್ಟು ರುಬ್ಕೊಂಡು ಇಟ್ಕೊಂಡ್ಬಿಟ್ಟೀನಿ. ಅದು ಏನೇನು ಐತಿ ಅಂತ ನಾನು ಹೇಳ್ತೀನಿ ಬರ್ರಿ. ಬೆಳಿಗ್ಗೆ ಮಧ್ಯಾಹ್ನ ಮಧ್ಯಾಹ್ನನೇ ನೆನೆ ಇಟ್ಟಿದ್ರು.
ಮಧ್ಯಾಹ್ನ.
ಒಂದು ಒನ್ ಅವರಿಂದ ಎರಡು ಅವರ್ ನೆನೆದ್ರೆ ಸಾಕು, ಆರಾಮಾಗಿ ಆಗ್ಬೋದು. ಏನು ಬೆಳಿಗ್ಗೆ ನೆನೆ ಇಡಬೇಕು ಅಂತ ಏನಿಲ್ಲ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಮಿಕ್ಸಿ ಹೊಡೆದಿಟ್ಕೋಬೇಕು. ಈ ಥರ ಹಿಂಗೆ ತೀರ ಜಿನ್ನಾಗೋನು ಅಲ್ಲ, ತೀರಾ ಗುಟ್ಟಾಗೋನು ಅಲ್ಲ, ಈ ಥರ ಮಾಡ್ಬೇಕು. ಹಿಂಗೆ ಒಂದೊಂದು ಬೇಳೆ ಉಳಿದ್ವಂದ್ರೆ ಅವು ಕರ್ದಾಗ ಬಾಯಿ ಒಳಗೆ ಸಖತ್ತಾಗಿ ಸಿಗ್ತಾವು. ಆಮೇಲೆ ಪಾಲಕ್ ಪಲಾವ್ಗೆ ಇದು ಇಷ್ಟು ಇಟ್ಕೊಂಡಿನಿ. ತೊಳೆದ್ಬಿಟ್ಟು ಕಟ್ ಮಾಡಿ ಇದು ಏನೇನು ಹಾಕ್ತೀನಿ ಏನೇನಂತ ಮಿಕ್ಸಿ ಹೊಡೆದ್ಮೇಲೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇದಕ್ಕೆ ಹೇಳಿದ್ನಲ್ಲ, ಪಾಲಕ್ಕು, ಒಂದು ಚಿಕ್ಕ ಈರುಳ್ಳಿ, ಆಮೇಲೆ ಒಂದು ಚಿಕ್ಕದು ಟೊಮಾಟೊ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಮಸಾಲ ಐಟಮ್ ಅಂದರೆ ಚಕ್ಕೆ, ಲವಂಗ ಅವನ್ನೆಲ್ಲ ಹಾಕಿ ಇವಾಗ ರುಬ್ಕೋಬೇಕು. ರುಬ್ಕೊಂಡು ಸಿಗ್ತೀನಿ ಬರ್ರಿ. ನೋಡಿರಿ, ಈ ಥರ ಸಣ್ಣಗೆ ರುಬ್ಕೊಂಡ್ರೆ ಸಾಕಾಗುತ್ತೆ. ನಿಮಗೆ ತರಕಾರಿ ಬೇಕಂದ್ರೆ ತರಕಾರಿ ಒಗ್ಗರಣೆ ಜೊತೆಗೆ ಆ್ಯಡ್ ಮಾಡ್ಕೋಬೋದು. ಬೇಡ ಅಂತಂದ್ರೆ ಇದಿಷ್ಟ ರುಬ್ಕೊಂಡು ಒಂದು ಈರುಳ್ಳಿ ಹೆಚ್ಕೊಂಡು ಒಗ್ಗರಣೆ ಕೊಟ್ಟು ಪಲಾವ್ ಮಾಡಿದ್ರೆ ಪಲಾವ್ ಮುಗಿತೈತಿ. ಅದು ಹೆಂಗಂತ ತೋರಿಸ್ತೀನಿ ಬರ್ರಿ. ಆಯಿಲ್ ಹಾಕೀನಿ ಇವಾಗ. ಇದನ್ನು ಕ್ವಿಕ್ಕಾಗಿ ಮಾಡ್ಕೋಬೋದು, ಯಾರಾದರೂ ಬ್ಯಾಚುಲರ್ಸು ಈ ಥರ ನಾ ಯಾರಾದರೂ ಮಾಡ್ಕೋಬೋದು, ಬೇಗ ಆಗ್ತೈತಿ. ನಾವೇನು ಎಕ್ಸ್ಟ್ರಾ ಮಸಾಲೆ ಐಟಮ್ಸ್ ಏನು ಹಾಕೋದು ಬೇಡ. ಅದೇನು ರುಬ್ಕೊಂಡಿರ್ತೀವಲ್ವ, ಸ್ವಲ್ಪ ಈರುಳ್ಳಿ, ಆಯಿಲ್ ಕಾದಿದ್ಮೇಲೆ ಈರುಳ್ಳಿ, ಸಾರಿ ಮೊಬೈಲ್ ಶೇಕ್ ಆಯಿತಾ, ಆಯಿಲ್ ಕಾದಿದ್ಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೀವೆಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀರಿ ಅಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಟಿಫಿನ್ ಬಾಕ್ಸಿಗಾಗಲಿ, ಆಮೇಲೆ ಲಂಚ್ಗೆ ಯಾವಾಗಾದರೂ ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಬೇಗ ಆಗುತ್ತಿದೆ.
ಇದು ಕರೆಕ್ಟಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ಮೇಲೆ ಇದು ರುಬ್ಬಿದ್ದೈತಲ್ಲ ಅದನ್ನು ಇದನ್ನು ಮಿಕ್ಸ್ ಮಾಡಿಕೊಂಡು, ಎಕ್ಸ್ಟ್ರಾ ಮಸಾಲೆ ಐಟಮ್ಸ್ ಏನು ಹಾಕಲಿಲ್ಲ, ಹಾಕೋದಕ್ಕಿಂತ ಟೇಸ್ಟ್ ಹೋಗ್ಬಿಡುತ್ತದ ಪಾಲಕದು. ಸೊ ಏನು ರುಬ್ಕೊಂಡಿರ್ತೀವಿ ಅದನ್ನಷ್ಟೇ ಹಾಕಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೇ ಬಿ ವಿಡಿಯೋ ಲೆಂತ್ ಆಗುತ್ತೆ ಏನೋ ಗೊತ್ತಿಲ್ಲ, ಲೆಂತ್ ಆದ್ರೆ ಫುಲ್ ವಿಡಿಯೋ ನೋಡಿರಿ. ನೆಕ್ಸ್ಟ್ ನೋಡಿರಿ, ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಇದು ಹಸಿ ವಾಸ ಹಸಿ ವಾಸನೆ ಹೋಗೋವರೆಗೂ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು. ಒಂದಿಷ್ಟು ಒಂದಿಷ್ಟು ಸ್ಪೂನು, ಅಂದರೆ ಹಾಫ್ ಸ್ಪೂನು ಅಲ್ಲ, ಒಂದು ಚಿಟಿಗಿ ಅಂತಾರಲ್ಲ ನಮ್ಮ ಸೈಡ್, ಆ ಥರ ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ನೋಡ್ರಿ ಅದೆಲ್ಲ ಹೆಂಗೆ ಹೆಂಗೆ ಸೈಡಿಗೆ ಎಣ್ಣೆ ಅದು ಬಿಡಾತೈತಿ. ಕರೆಕ್ಟಾಗಿ ಎಣ್ಣೆ ಅದು ಫ್ರೈ ಮಾಡ್ಕೊಂಡ್ಬಿಟ್ರೆ ಹಸಿ ವಾಸನೆ ಹೋಗೋವರೆಗೂ ಬಾಯಿ ಒಳಗೆ ತಿನ್ನುವಾಗ, ರೈಸ್ ಆದ್ಮೇಲೆ ತಿನ್ನುವಾಗ ಮದ ಮದ ಬರಲ್ಲ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದು ಮೇನ್ ಇದು, ಎಣ್ಣೆ ಒಳಗೆ ಕರೆಕ್ಟಾಗಿ ಹಸಿ ವಾಸನೆ ಹೋಗೋವರೆಗೂ ಚಂದಾಗ ಫ್ರೈ ಮಾಡ್ಕೋಬೇಕು. ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಅಕ್ಕಿ ಎಷ್ಟು ಹಾಕ್ತೀರಿ ನೋಡಿ, ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ. ನಾವು ಇಬ್ಬರಿಗೆ ಮಾಡ್ಕೊಳತ್ತಿದ್ರಿಂದ ಸ್ವಲ್ಪ ಹಾಕ್ತೀನಿ. ಇಷ್ಟಾದ್ಮೇಲೆ ಸ್ವಲ್ಪ ಸಣ್ಣಗೆ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಡು, ಇದೇನು ಇವಾಗ ಉಳ್ದೈತೆ ಅಲ್ಲ, ಇದನ್ನು ವೇಸ್ಟ್ ಮಾಡದ್ದೇನೆ, ಇದಕ್ಕೆ ನೀರು ಹಾಕ್ಕೊಂಡು ಕೈ ಆಡಿಸಿ ಇದಕ್ಕೆ ಹಾಕಬೇಕು. ಇಷ್ಟು.
ನೋಡ್ರಿ, ಇಷ್ಟು ನೀರು ಹಾಕೀನಿ. ಈ ಥರ ಕುದ್ದ ಮೇಲೆ ಅಕ್ಕಿ ಹಾಕಬೇಕು. ನಾ ಇನ್ನೂ ಸ್ವಲ್ಪ ನೀರು ಹಾಕ್ಕೋತೀನಿ, ಅಕ್ಕಿ ಜಾಸ್ತಿ ತೊಗೊತೀನಿಲ್ಲ. ಸಾರಿ, ಇದು ಕಟ್ ಕಟ್ ಆಗತೈತಿ ವಿಡಿಯೋ, ಕಾಲ್ ಬರತ್ತಿದ್ರ ಸಂಬಂಧ. ಸೊ ನಮಗೆ ಇಷ್ಟ ಆದ್ರೆ ಸಾಕು. ಉಪ್ಪು ನೋಡ್ಕೊರಿ, ಮಿಕ್ಸಿ ಹೊಡೆಯೋ ಹಾಕಿರ್ತೀರಿ ಖರೆ, ವಾಪಸ್ ಉಪ್ಪು ನೋಡ್ಕೊರಿ. ಉಪ್ಪು ಹೆಚ್ಚು ಕಡಿಮೆ ಆಗಿರ್ತೈತಿ, ಯಾಕಂದ್ರೆ ನೀರು ಹಾಕಿರ್ತೀವಲ್ವ, ಸೊ ಅದಕ್ಕೆ ಹೆಚ್ಚು ಕಡಿಮೆ ಆಗಿರ್ತೈತಿ. ನೋಡ್ಕೊಂಡು ರುಚಿಗೆ ನೋಡ್ಕೊಂಡು ಹಾಕೋರಿ. ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ ನಾನು, ಅದನ್ನ ಅಕ್ಕಿ ಹಾಕ್ತೀನಿ. ಕುದಿಸ್ಕೊರಿ ಕರೆಕ್ಟಾಗಿ. ಪಲಾವು ರೆಡಿ ಆದ್ಮ್ಯಾಗಂತೂ ಹಿಂಗೆ ಮಸ್ತ್ ಅಂದ್ರೆ ಮಸ್ತಕ ಬರುತ್ತದು, ರುಚಿನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ, ಇವಾಗ ಅದನ್ನ ಹಾಕಿ ಯಾರೂ ಇಲ್ಲ ಕ್ಯಾಮ್ರಾಮನ, ಅವ್ರ ಅಂಗಡಿಗೆ ಹೋಗ್ಯಾರ. ಆ ಸ್ಟ್ಯಾಂಡ್ ಇಟ್ಟಿನಿ, ಒಂದು ಈಟ್ ಕೈ ಬಡಿದ ತಕ್ಷಣ ಅಳಗ್ಯಾಡ್ತೈತೆ ಅದು. ಆಮೇಲೆ ಕಲರು ಅಷ್ಟೇ ಚೆನ್ನಾಗಿ ಬರುತ್ತಿದು. ಸಣ್ಣ ಹುಡುಗರ ಮನ್ಯಾಗ ಯಾರ ಇದ್ರೆ ಅವ್ರಿಗೆ ಬಾಕ್ಸಿಗೆ ಲಂಚ್ಗೆ ಅದು ಕಟ್ಟಕ್ಕೆ ಚಲೋ ಆಗುತ್ತೆ. ಆಮೇಲೆ ಕಲರ್ ಡಿಫ್ರೆನ್ಸ್ ಮೇಲೆ ಅವರು ಕಲರ್ ಕಲರ್ ಕಾಣಿಸುತ್ತಲ್ಲ, ಸೊ ಅವರು ಇಷ್ಟಪಟ್ಟು ತಿಂತಾರೆ ಸಣ್ಣ ಮಕ್ಕಳು. ಸೊ ಇದನ್ನು ಎರಡರಿಂದ ಮೂರು ವಿಸಿಲ್ ಕೂಗಿಸ್ಕೊಂಡು ಹೆಂಗೆ ಕಾಣಿಸತ್ತಂತ ತೋರಿಸ್ತೀನಿ ಬರ್ರಿ. ಇದು ಮತ್ತೆ ಲೆಂತ್ ಆಗಿಬಿಡುತ್ತೆ ಅಲ್ಲಿವರೆಗೂ ಅಂದ್ರೆ ತೋರಿಸ್ತೀನಿ ನೆಕ್ಸ್ಟ್. ಇವಾಗ ನೋಡ್ರಿ, ಆವಾಗಲೇ ಪಲಾವ್ ಅದು ಮಾಡೋ ಇಟ್ಟು ಹೋಗಿದ್ನಲ್ಲ, ಇವಾಗ ಜಸ್ಟ್ ಎಲ್ಲ ಸ್ನಾನ ಮಾಡ್ಕೊಂಡು ಬಂದೆ. Vada ಹಿಟ್ಟು ಕಲಸಿಟ್ಟಿದ್ನಲ್ಲ, Vada ಬಿಡ್ಬೇಕು. ಇವರು ಮಲಗಿದಾರ, ಸೊ ಎಬ್ಬಿಸ್ಬಿಟ್ಟು ಬಿಸಿ ಬಿಸಿ Vada ಹಾಕ್ಕೊಂಡು ಊಟ ಮಾಡಿ ಮಲ್ಕೊಳ್ಳೋನು. ಟೈಮ್ ಇವಾಗ ಆಲ್ರೆಡಿ ಎಷ್ಟು ಎಷ್ಟಾಗಿದೆ ಇವಾಗ ಆಲ್ರೆಡಿ? ಅಯ್ಯೋ, ಹತ್ತುವರೆ ಆಗೈತೆ ಇವಾಗ ಆಲ್ರೆಡಿ. ಇವಾಗ ಊಟ ಮಾಡಬೇಕು.
ಊಟ ಮಾಡಿ ಅದು ಟೇಸ್ಟ್ ಹೆಂಗೈತಿ ಕೇಳೋಣ್ರಿ ಎಬ್ಬಿಸಿ. ಬರ್ರಿ. ಇವಾಗ ಯಾಕೆ ತಲೆ ಸ್ನಾನ ಮಾಡಿದೆ ಅಂದರೆ ಬೆಳಗ್ಗೆ ನಂಗೆ ಆಗಲ್ಲ, ಹಂಗೆ ಮಾ ನಾರ್ಮಲ್ ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಇವು ಕೂದಲ ಬೇಗ ಆರಂಗಿಲ್ಲಲ್ಲ, ಸೊ ಹಾಗಾಗಿ ಬರೀ Vada ಮಾಡೋಣ, ಅವು ಹೆಂಗೆ ಆಗ್ತಾವಂತ ತೋರಿಸ್ತೀನಿ. ನಾ ಇವಾಗ ಒಂದು Prank ಮಾಡ್ತೀನಿ. ಮಲ್ಕೊಂಡ ಭಾಳ ಹೊತ್ತಾತು, ಟೈಮ್ ಆಗೈತಿ, ಎದ್ದೇಳು, ಟಿಫಿನ್ ಬಾಕ್ಸ್ ಕಟ್ಟಿನಿ, ಡ್ಯೂಟಿಗೆ ಹೋಗಿ ಹೇಳು ಅಂತ ಎಬ್ಬಿಸ್ತೀನಿ. ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ ಬರ್ರಿ.
ಹ್ಞೂ
ಏಳು ಗಂಟೆ ಆತು, ಡ್ಯೂಟಿಗೆ ಹೋಗ್ತೀನಿ ಅಲ್ಲೇ.
ಹ್ಞೂ ಹಾಂ
ಏಳು ಗಂಟೆ ಆತು, ಡ್ಯೂಟಿಗೆ ಹೋಗ್ತೀನಿ ನೋಡಲ್ಲಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿ?
ಹಾಂ
ಬಾಕ್ಸ್ ಎಲ್ಲ ಕಟ್ಟಿನ, ಎದ್ದೇಳ.
ಎಷ್ಟು?
ಕರೆಕ್ಟ್ ನೋಡ್ರಿ, ನೋಡಿಲ್ಲ ಟೈಮ್. ಅಯ್ಯೋ ಎದ್ದೇಳಿಪ್ಪ, ಎದ್ದೇಳ, ಟೈಮ್ ಆತು.
ಮುಖತ್ತ ಏನೋ ಸ್ವಲ್ಪ ಹೊತ್ತು.
ಡ್ಯೂಟಿಗೆ ಹೋಗ್ಕಿನೋ ಅಲ್ಲಿ ಫೋನ್ ಹಚ್ಚಾತಾರ ನೋಡವ್ರ.
ಈಗ ಮಕ್ಕೊಂಡೆ ನಾನು.
ಮಕ್ಕೊಂಡ್ ನಂದು ಕುಂಭಕರ್ಣ ಕುಂಭಕರ್ಣ ಕುರ್ಣ ಸಾರಿ ಕುಂಭಕರ್ಣ ಕುಂಭಕರ್ಣ ಅಲ್ಲ ಕುಂಭ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನನಗೆ ನಾನ ಟ್ರೋಲ್ ಮಾಡ್ಕೊಳತ್ತೀನಿ. ಅವನವನು ಕುಂಭಕರ್ಣ ಮಕ್ಕೊಂಡ ಹೇಳದೆ ಎಲ್ಲ ಸ್ವರ್ಣಿನ ಇರಂಗಿಲ್ಲ ಮಕ್ಕೊಂಡ್ರೆ.
ಹಾಂ,
ಎದ್ದೇಳ, ಟೈಮ್ ಹಾಯ್ ಮಾಡಿಬಿಡು, ಮುಂಜಾನೆ ಆಗೈತೆ ನೋಡು.
ನಿಂಗೆ ಹೊತ್ತು ಗೊತ್ತಿಲ್ಲ ಅಲ್ಲಿ.
ಟಿಫಿನ್ ಬಾಕ್ಸ್ ತೊಗೊಂಡೋಕ್ಕಿನೋ ಅಲ್ಲಿ, ಟೈಮ್ ಬಾಕ್ಸ್ ಎಲ್ಲ ಕಟ್ಟಿಟ್ಟಿನಿ.
ಮಕ್ಕೊಂಡ್ರೆ
ಹೊಕ್ಕಿನೋ ಅಲ್ಲಿ ಡ್ಯೂಟಿಗೆ. ಎಷ್ಟು ಗಂಟೆ ಡ್ಯೂಟಿ?
ಹೋಗಿ ಏಳುವರೆಗೆ.
ಮತ್ತೆ ಎದ್ದೇಳು, ಏಳು ಗಂಟೆ ಆತು.
ಹ್ಞೂ, ಬಾತ್ರೂಮ್ ಬರ್ತೀನಿ.
ಏ ಪೆದ್ದು ಪೆದ್ದು ಹತ್ತುವರೆ ಆಗೈತಿ ರಾತ್ರಿ.
ಅನ್ನ ವಿಡಿಯೋ ಮಾಡಿದೆ ಇಲ್ಲಿ.
ಬಾತ್ರೂಮ್ಗೆ ಹೋಗಿ ಬರ್ತಾನಂತ ಬಾತ್ರೂಮ್ಗೆ. ಟೈಮ್ ನೋಡಿ ಫೋನ್ ತೆಗೆದು. ನಿಮ್ಮ ಮನ್ಯಾಗೂ ಇಂಥವ್ರು ಸಿಗ್ತಾರನ್ರಿ? ನಿಮ್ಮ ಮನ್ಯಾಗೂ ಇಂಥವ್ರು ಅದಾರನ? ಯಾರಿಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗೈತಿ ಹೇಳ್ರಿ. Prank ಮಾಡಿದೆ, Prank, ಚಿಕ್ಕದೊಂದು Prank.
ನೋಡೋದು ಮಟ್ಟಿಗೆ
ಎಣ್ಣೆ ಕಾಯ್ದಿದ ಮ್ಯಾಗ ಇದನ್ನು ಬಿಡೋಣ, ಹೆಂಗೈತಿ ಹೆಂಗಿಲ್ಲ ಅಂತಂದು ನೋಡ್ರಿ. ಎದ್ದು ಇವಾಗ ಬಂದ, ಬರೀ ಡೌಗಳು ಬರೀ ಡೌಗಳು. ಹೆಚ್ಚೆ
ನಮ್ಮ ಮಕ್ಕೊಂಬಿಡ್ತಿದ್ ನೋಡಿ ಸುಮ್ಮನೆ.
ಹ್ಞೂ ಮುಕ್ಕೊಂತಿದ್ದಿ. ಊಟ ಯಾರು ಮಾಡ್ತಾರಲ್ಲ ಮಾಡಿಟ್ಟಿದ್ದು, ಎಷ್ಟು ಗಮ್ ಅಂತ ಸ್ಮೆಲ್ ಬರತೈತಿ ಪಲಾವ್ದು.
ಹತ್ತುವರೆ ಮಟ್ಟ ಜಳಕ ಮಾಡಿದ್ದೇನೆ ಇಲ್ಲಿ.
ತಲೆ ಸ್ನಾನ ಮಾಡಬಾರ್ದನ?
ಹೆಂಗಿತ್ತು ಚಮಕ್?
ನಿದ್ದೆ ಇಲ್ಲ, ಮಕ್ಕಳು ಒಂದು ತಾಸು ಆಗಿರೋದು ಕನಸ್ನಾಗ ಬತ್ತಿ ಎಬ್ಬಿಸ್ ತಕ್ಷಣ ಹೋಗಿ ಹೋಗಂತೀವಿ.
ಅಡ್ಡಿ ಇಲ್ಲ ನೋಡು ನೋಡು, ಊಟಕ್ಕೆ ಎಬ್ಸಿದ್ರೆ ಹಿಂಗೈತೆ ನೋಡ್ರಿ ನಮ್ಮ ಮನ್ಯಾಗ.
ಊಟಕ್ಕಂತಿಲ್ಲ ಅಂದೆನ, ಬೆಳಗ್ಗೆ ಆಯ್ತು ಹೋಗಿ ಡ್ಯೂಟಿಗೆ ಅಂದೆ.
ಕಂಟೆಂಟ್ ಇರಲಿಲ್ಲ, ಅದಕ್ಕೆ ಕಂಟೆಂಟ್ ನಾನೇ ಕ್ರಿಯೇಟ್ ಮಾಡ್ಕೊಂಡೆ.
ಕಂಟೆಂಟ
ಆದಷ್ಟು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊರಿ. ಜಾಸ್ತಿ ಇಟ್ಟರೆ ಬೇಗ ಮ್ಯಾಲೆ ಅಷ್ಟು ಕಲರ್ ಚೇಂಜ್ ಆಗಿಬಿಡ್ತಾವೆ, ಒಳಗೆ ಬೆಂದಿರೋದೇ ಇಲ್ಲ. ಲೋ ಫ್ಲೇಮ್ ಒಳಗೆ ಇಟ್ಟರೆ ಒಳಗೂ ಬೆಂದಿರ್ತೈತಿ. ನೆಕ್ಸ್ಟು ನೀವು ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಅಂದ್ರೆ ಬೇಗ ಕಲರ್ ಚೇಂಜ್ ಆಗಿಬಿಡ್ತೈತಿ, ಒಳಗೆ ಬೆಂದಿ. ನೋಡಿ ಈ ಥರ ಆಗೈತೆ, ಮ್ಯಾಲೆ ಗರಿ ಗರಿ ಆಗಿರುತ್ತೆ. ತೋರಿಸ್ತೀನಿ ತಡ್ರಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದೋಗೈತೆ, ಕಾಣಿಸುತ್ತಲ್ಲ. ಸೊ ಸಖತ್ತಾಗಿರುತ್ತೆ. ಮಾರ್ನಿಂಗ್ ಟಿಫಿನ್ ಚಿತ್ರಾನ್ನ ಜೊತೆಗಾಗಲಿ, ಆಮೇಲೆ ಈವ್ನಿಂಗ್ ಟೀ ಜೊತೆಗಾಗಲಿ, ಎಲ್ಲದೂ ಚಿಕ್ಕ ಮಕ್ಕಳಿಗೆ ಇಮಿಡಿಯೇಟಾಗಿ ಮಾಡಿಕೊಡ್ಬೋದು. ಚೆನ್ನಾಗಿರುತ್ತೆ ಟೇಸ್ಟ್ ಅಷ್ಟೇ.
ಇಮಿಡಿಯೇಟ್ ಅಂತಂದರೆ ಹೆಚ್ಚು ಕಡಿಮೆ ಎರಡು ಅವರು ಅಂದರೆ ಕಡಲೆಬೇಳೆ ಬೇಗ ನೆನಕಿಟ್ಬಿಟ್ಟು ಮಾಡ್ಬೋದು.
ಉದ್ದಿನ ವಡೆ ಥರ ಇದು ಒನ್ ಡೇ ಹಿಂಗೆ ನೆನೆ ಇಡ್ಬೇಕಂತ ಏನಿಲ್ಲ, ಇಮಿಡಿಯೇಟ್ ಮಾಡಿಕೊಂಡು ಮಾಡ್ಕೊಂಡು ಇದನ್ನು ಮಾಡ್ಬೋದು ಬಜ್ಜಿ ಥರ. ಚೆನ್ನಾಗಿರುತ್ತೆ ಟೇಸ್ಟು. ನಿಮ್ಮ ಮನೇಲಿ ಒಂದ್ಸತಿ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ.
ಬಿಸಿ ಬಿಸಿ ಪಲಾವ್.
ನಮ್ದು ಹಿಡ್ಕೊಳ್ಳೋದು ಹೋಗೈತೆ ನೋಡ್ರಿ, ಎಷ್ಟು ಚೆನ್ನಾಗೈತೆ. ಚೆನ್ನಾಗಿ ಬರ್ತೈತಲ್ಲ ಸ್ಮೆಲ್ಲು. ಫುಲ್ ಎಲ್ಲ ಮಿಕ್ಸ್ ಮಾಡಿ ಈ ಥರ ಮಾಡಿ ದಮ್ ಕಟ್ಟಿಟ್ರು ಸಖತ್ತಾಗಿ ಬರುತ್ತೆ ಟೇಸ್ಟ್.
ಆ್ಯಕ್ಚುಲಿ ನಾವು ರೇಷನ್ ರೈಸ್ ಮಾಡಿರೋದು ಯಾಕಂದ್ರೆ ಹೊಟ್ಟೆ ಜಾಸ್ತಿ ತುಂಬುತ್ತೆ. ರೇಷನ್ ಅಕ್ಕಿ ಹಾಕೋ ಇದು ಈ ಪಾಕೆಟ್ ಹಾಂ ಸೊಸೈಟಿ ಅಕ್ಕಿಲಿ ಮಾಡಿರೋದು.
ರೇಷನ್ ಅಕ್ಕಿ ಮೀನ್ಸ್ ಸೊಸೈಟಿ ಅಕ್ಕಿ.
ಅದು ಮನೇಲಿ ತೊಗೊಂಬರ್ತೀವಲ್ಲ ಪ್ಯಾಕೆಟ್ ರೈಸ್ ಇದೆ, ಅದು ಹಾಕಿದ್ರೆ ಮನುಷ್ಯ ಬೇಗ ಹೊಟ್ಟೆ ತುಂಬಿಡುತ್ತೆ.
ನಾವು ಟಿಫಿನ್ ಬಾಕ್ಸಿಗೆ ಅಷ್ಟೇ ಅದನ್ನು ಹಾಕ್ಕೊಳ್ಳೋದು, ನೈಟ್ ಇದನ್ನೇ ಮಾಡ್ಕೊಳ್ಳೋದು ನಾವು.
ಅದು ಬೇಗ ಹೊಟ್ಟೆ ತುಂಬ, ಬೇಗ ಜಾಸ್ತಿ ತಿನ್ನೋಕ್ಕಾಗಲ್ಲ. ಈ ರೈಸ್ ತಿನ್ನೋಕೆ ಆ ರೈಸ್ ತಿನ್ನೋಕ್ಕಾಗಲ್ಲ, ಅದೇನೋ ಗೊತ್ತಿಲ್ಲ. ಒಟ್ನಲ್ಲಿ ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಇದರಿಂದ ಈ ರೈಸ್. ಅದನ್ನಷ್ಟೇ ಬೆಳಗ್ಗೆ ಟಿಫನ್ನು ಯಾವಾಗಾದರೂ ಮಾಡೋಕೆ ಎಮರ್ಜೆನ್ಸಿ ಆದರೆ ಇದು ಸಖತ್ತಾಗಿರುತ್ತೆ ಈ ರೈಸ್ಗೆ. ಬರೀ ಟೇಸ್ಟ್ ಮಾಡೋಣ. ಫಸ್ಟ್ ನಾನೇ ಹಾಕತ್ತೀನಿ. ಬಿರಿಯಾನಿ ಬಿರಿಯಾನಿ ಆದಂಗೆ ಆಗೈತೆ ಬಿರಿಯಾನಿ. ಪೀಸ್ ಮಾತ್ರ ಇಲ್ಲ ಅಷ್ಟೇ. ಆ್ಯಕ್ಚುಲಿ ಶ್ರಾವಣ ನಾವೆಲ್ಲ ತಿನ್ನಲ್ಲ, ಅದಕ್ಕೆ ವಡೆ ಮಾಡಿಸಿರೋದು. ಇಲ್ಲ ಸಂಡೇ ಒಂದು ಜೊತೆ ತಿಂತೀವಿ ನಾವು ನಾನ್ ವೆಜ್ಜು. ಆ್ಯಕ್ಚುಲಿ ಇವಾಗ ಒಂದು ತಿಂಗಳವರೆಗೂ ತಿನ್ನೋಕ್ಕಾಗಲ್ಲ.
ಸಾಕು.
ಸ್ಮೆಲ್ ಘಮ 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 ಅಂತ ಐತೆ.
ಟೇಸ್ಟ್ ನೋಡಿ ಹೇಳು.
ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡು, ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡು ಟೇಸ್ಟ್ ಹೇಳ್ತೀನಿ ಹೆಂಗಿದೆ ಅಂತ. ನಿಂಗೆ ಹಾಕ್ಲ ಉಪ್ಪಿನಕಾಯಿ ಒಂದು ಪೀಸು?
ನಂಗೆ ಬೇಡ ಬೇಡ ಬೇಡ.
ಒಂದೇ ಪೀಸ್ ತಿನ್ನು, ಚೆನ್ನಾಗಿದೆ. ತೋರ್ಸು.
ಟೇಸ್ಟ್ ಹೇಳ್ರಿ. ಬಿಸಿ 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 ಚೆನ್ನಾಗೈತಾ?
ಸೂಪರ್, ಅಲ್ಟಿಮೇಟ್ ಆಗೈತಿ.
ಪೀಸ್ ಒಂದಿಲ್ಲ ಅಂತೀನ.
ನಿಜವಾಗ್ಲೂ ಸಖತ್ತಾಗೈತೆ.
ಇವಾಗ ಜಸ್ಟ್ ಊಟ ಮುಗೀತು. ಅಡಿಕೆಲಿ ಹಾಕೊಳತ್ತೀನಿ. ಅದೇನೋ ಇವಾಗ ಇವಾಗ ಇಷ್ಟ ನನಗೆ ಯಾವಾಗಲೂ ಅಡಿಕೆಲಿ ಇಷ್ಟ. ಎಲೆ ಏಟು ಇರುತ್ತೆ ಇಲ್ಲ, ಅಡಿಕೆ ಒಂದು ನಾಲ್ಕೈದು ಇರ್ತಾವೆ. ನಮ್ಮ ಮನ್ಯಾಗಿಂದಾಗಿಂದನೂ ನಮ್ಮ ಮಮ್ಮಿ ಮನ್ಯಾಗಿದ್ದಾಗಿಂದನೂ ನನಗೆ ಅಭ್ಯಾಸ ಆಗೈತದು. ಸೊ ಅಡಿಕೆಲಿ ಹಾಕ್ಕೊಂಡು ಮಕ್ಕೊತೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಬಾಯ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.